ಒಳಗೆ ಹೋಗೋದು ಈಸಿ, ಆದ್ರೆ ಆಚೆ ಬರೋದು ಕಷ್ಟ. ಏನು?
ಯಾವ್ದು ಮಾಮ್? ಒಳಗೆ ಈಸಿ, ಆಚೆ ಬರೋದು ಕಷ್ಟ.
ಇರಿ ಮ್ಯಾಮ್, ಯೋಚನೆ ಮಾಡೋಣ. ಒಳಗೆ ಹೋಗೋದು ಈಸಿ,
ಆಚೆ ಬರೋದು ಕಷ್ಟ, ಸ್ವಲ್ಪ ಕಷ್ಟ ಆಗುತ್ತೆ.
ದೇವಸ್ಥಾನ.
ಆ ಅದಕ್ಕೆ
ಇವಾಗ ಹೋಗಿದ್ದಲ್ಲ ದೇವಸ್ಥಾನ.
ಹ್ಞೂ, ಹೆವಿ ಕಷ್ಟ ಒಳಗಡೆ ಹೋಗುವಾಗ, ಆಮೇಲೆ ಈಸಿ ಆಚೆ ಬರೋದು.
ಈಗ ಮೂರ್ ಅವರ್ ಆಯ್ತು ಒಳಗಡೆ ಹೋಗಿ.
ಏ ಕ್ವಶನ್ನೇ ರಾಂಗ್ ಆಗಿ ಅರ್ಥ ಮಾಡ್ಕೊಂತೀರಲ್ಲ. ಒಳಗಡೆ ಹೋಗೋದು ಈಸಿ, ಆಚೆ ಬರೋದು ಸ್ವಲ್ಪ ಕಷ್ಟ.
ಬಾರು ಬಾರು
ಆ
ಬಾರು.
ಇಂಥದಯ್ಯ ಹಿಂದೆ ನಿಂತ್ಕೊಂಡು ನೀವು ಹೇಳಿದ್ರೆ ಸೊ ಮುಂದೆ ಬನ್ನಿ.
ಅಲ್ಲ,
ಬಾರ ಕುಂಟ
ಏ ಬೇಡ ಬಿಡು.
ಅಯ್ಯೋ ಪಾಪ.
ಪಕ್ಕ ಆನ್ಸರ್ ಕರೆಕ್ಟ್ ಆಗಿತ್ತಾ?
ಇಲ್ಲ ಇಲ್ಲ ಇಲ್ಲ,
ಹೇಳಿ ಮ್ಯಾಮ್, ಗೊತ್ತಿಲ್ಲ ನೀವೇ.
ಅವ್ರಿಗಂತೂ ಗೊತ್ತೇ ಆಗಲ್ಲ, ಅವ್ರು ಉತ್ತರ ಕನ್ನಡದವರು.
ಏನ್ ನೀವ್ ಒಳಗೆ ಹೋಗಲ್ವಾ?
ಎಲ್ಲ ಬಾರ್ ಒಳಗೆ ಹೋಗ್ತಾರೆ.
ಎಲ್ಲರೂ ಹೋಗ್ತಾರೆ, ಮನುಷ್ಯ ಅದನ್ ಎಲ್ರೂ ಹೋಗ್ತಾರೆ.
ಏನ್ ಸುಮೋ
ಭೂತ್ ಕನ್ನಡಿನ ಅದು ಅದೇನದು ಕನ್ನಡಿದ ಮೊನ್ನೆ ಎಲ್ಲ ಒಂದು ಗೇಮ್ ಆಡಕ್ ಹೋಗಿದ್ವಿ ಜಾಲಿವುಡ್ ಅಲ್ಲಿ.
ಹಾ, ಅದು ಮೇಜ್, ಅದು
ಮೇಜು
ಏನೋಪ್ಪ ಗೊತ್ತಿಲ್ಲ. ಅಲ್ಲ, ರಾಂಗ್.
ಒಳಗೆ ಹೋದ ತಕ್ಷಣ ಆಚೆ ಬರೋದು.
ಓ, ಮಿರರ್ ಒಳಗೆಲ್ಲ ಹೋಗಿದ್ರ ಇವರು?
ಕ್ಲೂ ಕ್ಲೂ ಏನಾದ್ರು
ಕ್ಲೂ ಕೊಡಿ.
ಕ್ಲೂ ಎಲ್ರ ಲೈಫಲ್ಲೂ ಇರುತ್ತೆ ಅದು. Common, it's very common.
ಒಳಗೆ ಹೋಗೋದು ಹೊರಗಡೆ ಬರೋದು ಕಷ್ಟ.
ಕಷ್ಟ. ಹ್ಮ್ ಕನ್ಸ
ಈಸಿಯಾಗಿ ಹೋಗ್ಬೋದು.
ಈ ಹೊರಗೆ ಬರಕ್ ಕಷ್ಟ ಅಂತನಾ?
ಹೊರಗೆ ಬರೋದು ಯಾರೋ ಬಂದು ಎದ್ದೇಳಿಸ್ಬೇಕಲ್ವಾ ನಮ್ಗೆ.
ಹಂಗೆ ಅಲ್ಲ, ರಾಂಗ್. ಅದೇನು ಕಷ್ಟ ಅಲ್ಲ, ಎದುರಿಸಿದ ತಕ್ಷಣ ಎದ್ಬಿಡ್ತೀರಾ. ಅದೇ ಏನದು?
ಏನಂತ ಅವ್ರು ಕೇಳ್ತಿರೋದು?
ಒಳಗಡೆ ಹೋಗೋದು ಈಸಿ, ಹೊರಗಡೆ ಬರೋದು ಸ್ವಲ್ಪ ಕಷ್ಟ. ಎಲ್ಲೂ ಹೊರಗೆ ಹೋಗಿಲ್ವಾ? ಇದೇನು ಮತ್ತೆ ಇದು?
ಹೊರಗ ಹೊರಗಡೆ ಹೋಗೋದು.
ಹಾಂ, ಅವು ಹೊರಗಡೆ ಅಂದಿದ್ದ. ಒಳಗಡೆ ಹೋಗೋದು ಈಸಿ, ಹೊರಗಡೆ ಬರೋದು ಕಷ್ಟ. ಇವರೆಲ್ಲೂ ಒಳಗಡೆ ಹೋಗಿಲ್ವ? ಮನೆ ಒಳಗಡೆ ಹೋಗಲ್ವಾ ನೀವು?
ಹೋಗ್ತೀವಿ, ಈಸಿಯಾಗಿ ಹೋಗ್ತೀವಿ, ಈಸಿಯಾಗಿ ಬರ್ತೀವಿ. ಟೆಂಪಲ್ ಟೆಂಪಲ್
ಎಲ್ಲೂ ಒಳಗಡೆ ಎಲ್ಲೂ ಹೊರಗಡೆ ಗೊತ್ತಿಲ್ಲ.
ಪಾಸಾ?
ಹೇಳೋ ಏನು ಹಾ, ಗೊತ್ತಿರಲ್ಲ.
ನಾವ್ ಹೇಳಿದ್ವಲ್ಲ ಸ್ಟಾರ್ಟಿಂಗ್, ಗೊತ್ತಿಲ್ಲ ನಮಗೆ ಆನ್ಸರ್ ಅಂತ.
ಅದೇ ಮೈಂಡ್ ಸೆಟ್ ಹಂಗೆ ಮಾಡ್ಕೊಂಬಂದ್ರೆ ಹಂಗೆ ಆಗುತ್ತೆ. ಟ್ರೈ ಮಾಡಬೇಕು.
ಒಳಗಡೆ ಹೋಗೋದು ಈಸಿ. ಕನ್ನಡದಲ್ಲಿ ಅನ್ಸದ ಅದು.
ಹ್ಮ್ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದು.
ಕ್ಲೂ ಕೊಡಿ.
ಎಲ್ಲ ಮನುಷ್ಯಂಗೂ ಆಗುತ್ತದು. ಮನುಷ್ಯ ಆಗಿ ಹುಟ್ಟಿದಾನೆ ಅಂದ್ರೆ ಅದಿದ್ದೇ ಇರುತ್ತೆ.
ಫುಡ್, ಊಟ.
ಒಳಗೆ ಹೋಗೋದು ಈಸಿ, ಹೊರಗೆ ಬರೋದು
ಏ ಇಲ್ಲ, ಒಳಗಡೆ ಹೋಗೋದು ಈಸಿ, ಹೊರಗಡೆ ಬರೋದು ಗೊತ್ತಿಲ್ಲ. ಕಷ್ಟ I think. ಇನ್ನೊಂದು ಕ್ಲೂ ಕೊಡಿ.
ಇನ್ನೊಂದು ಕ್ಲೂ ಅಂದ್ರೆ ಆನ್ಸರ್ ಹೇಳ್ಬೇಕು ನಾನು.
ರಿಲೇಟೆಡ್ ಆಗಿ ಸ್ವಲ್ಪ.
ಎಸ್, ಸ್ವಲ್ಪನೂ ಹೇಳಕ್ಕಾಗಲ್ಲ. It's very very near.
ಎಲ್ಲರ ಲೈಫಲ್ಲೂ.
ಹುಟ್ಟು ಸಾವು.
ಅದ್ರ ಮಧ್ಯೆ ಏನಿರುತ್ತೆ?
ಜೀವನ, ಲೈಫ್.
ಲೈಫಲ್ಲಿ ಏನಿರುತ್ತೆ? ಸ್ವಲ್ಪ ಹತ್ರದಲ್ಲೇ ಇದ್ದೀರಾ. ಲೈಫಲ್ಲಿ ಏನ್ ಫೇಸ್ ಮಾಡ್ತೀರಾ?
ಕಷ್ಟ ಸುಖ.
ಥಿಂಗ್ ಅಂತಾನೆ ಹೇಳಕ್ಕಾಗಲ್ಲ, ಅದು ಹೆಂಗ್ ಹೇಳ್ಬೇಕಂದ್ರೆ ನನಗೆ ಗೊತ್ತಿಲ್ಲ, ಕ್ಲೂ ಗೊತ್ತಿಲ್ಲ.
ಒಳಗ್ ಹೋಗುತ್ತೆ, ಆಚೆ ಬರಕ್
ಕಷ್ಟ. ಇವರು ಕಾಪಿ ಹೊಡಿತಾವ್ರೆ.
ನೋ ಐಡಿಯಾ, ಏನೋ ಕ್ಲೂ.
ಇದು ಎಲ್ಲ ಮನುಷ್ಯಂಗೂ ಆಗುತ್ತೆ, ಯೂಶಲಿ ಎಲ್ಲ ಮನುಷ್ಯಂಗೂ.
ಕಷ್ಟ.
ಹ್ಮ್ ಕಣ್ಣಲ್ಲಿ ಧೂಳು ಹೋಗೋದು ಈಸಿ, ಹೊರಗೆ ಬರೋದು ಕಷ್ಟ ಅಂತ ಹೇಳ್ತಿದ್ದೀರಾ. ಅಯ್ಯಪ್ಪ, ಎಲ್ಲಿದ್ರಿ?
ಬರೀ ಇಂಥದೇ.
ಹಾ, ಹಿಂಟು ಎಲ್ರಿಗೂ ಎಲ್ರಿಗೂ ಇದಾಗೇ ಆಗಿರುತ್ತೆ. ಮನುಷ್ಯ ಅಂದಮೇಲೆ ಎಲ್ಲ ಮನುಷ್ಯರಿಗೂ ಇದಾಗಿರುತ್ತೆ. ಅವ್ರು ಯೋಚನೆ ಮಾಡ್ತಿದ್ದಾರೆ, ತಡೀರಿ.
ಡ್ರಿಂಕ್ಸ್ ಮಾಡಿರೋದು.
ಹಾ,
ಡ್ರಿಂಕ್ಸ್ ಡ್ರಿಂಕ್ಸ್ ಒಳಗೆ ಹಾಕೊಂಡ್ಮೇಲೆ ಮುಗೀತು, ಹೊರಗೆ
ಹೊರಗೆ ಅಂದ್ರೆ ಹೊರಗೆ ಬರೋದು ಕಷ್ಟ ಅಂದ್ರೆ ಹೆಂಗೆ?
ಅಷ್ಟೇ. ವಾಮಿಟೇ ವಾಮಿಟೇ ಮಾಡ್ಕೋಬೇಕು ಅಷ್ಟೇ.
ಅದ ಹೆಂಗೆ? ಓ, ಕೈಯೊಳಗೆ ಹಾಕೋದು ಈಸಿ, ಹೊರಗೆ ಬರೋದು ಕಷ್ಟ ಅಂತನಾ? ಏನಿಲ್ಲ, ಒಡೆದು ತೆಗಿಬೋದು. ಮದ್ವೆ ಆಗ್ತಿರೋನ್ ಕೇಳೋಣ.
ಹಾ, ಅದು ಹೌದು, ನಮ್ಗೆ ಆಗೈತೆ, ಗೊತ್ತಾಗ್ತಾ ಇಲ್ಲ.
ನೋ ಐಡಿಯಾ, ಪಾಸಾ?
ಮಾಲ್ ಅಂತ ಹೇಳ್ಬೋದು.
ಅವ್ರು ಹೇಳಿದ್ದೇ ಹೇಳ್ತಾವ್ರೆ ಅವರು.
ಹಾ, ಮಾಲ್ ಅಂದ್ರೆ ಆ ಮಾಲ್ ಅಲ್ಲ, ಕುಡಿತೇವೆ ಅಲ್ಲ, ಅದ್ರ ಬಗ್ಗೆ ಒಳಗೆ ಹೋಗೋದು ಈಸಿ, ಹೊರಗೆ ಬರೋದು ಕಷ್ಟ.
ಹಾ, ಓ ಅದಾ, ಓ ಓಕೆ ಓಕೆ, ಓ ಅಲ್ಲ, ಪಾಸಾ?
ಮೂಗು.
ಅಯ್ಯೋ,
ಹೋಗೋದು ಈಸಿ, ಆಚೆ ಬರೋದು
ಸಖತ್ತಾಗಿ ತೋರ್ಸಿದ್ರಿ. ಇಲ್ಲ, ಗೊತ್ತಿಲ್ಲ.
ಇಲ್ಲ ನಮ್ಗೆ.
ಅಂದ್ರೆ ಒಂದು ಚಾನ್ಸ್ ಕೊಡ್ತಾ ಇದೀವಿ, ಪಾಪ ಹೋಗ್ಲಿ ಅಂತ.
ಎಲ್ಲ ಗೊತ್ತಿಲ್ಲ.
ಒಳಗೆ ಹೋಗೋದು ಈಸಿ.
ಹೊರಗೆ ಬರೋದು ಸ್ವಲ್ಪ ಅದಂಗೆ.
ಕಿಟಕಿ ಸ್ವಲ್ಪ ಓಪನ್ ಚಿಕ್ಕದಾಗಿರುತ್ತೆ, ಹೋಗೋವಾಗ ಈಸಿಯಾಗಿ ಹೋಗ್ಬಿಡುತ್ತೆ, ಮತ್ ಬರುವಾಗ ಕಷ್ಟ.
ಅಯ್ಯೋ, ಏನೋ ಹೇಳಿದ್ರು ಇವರು, ಹೊಸ ಕಿಟಕಿಯಲ್ಲಿ ತಲೆ ತೂರಿಸ್ಬೋದು ಅಂತ.
ತೋರಿಸ್ಬೋದು, ಬರುವಾಗ ಕಷ್ಟ ಆಗತ್ತೆ.
ಇಲ್ಲ ಇಲ್ಲ,
ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ಲ. ಪಾಸಾ?
Pass pass.
ನಂಗೆ ಪಾಸಾ?
ಹ್ಮ್.
ಪ್ರಾಬ್ಲಮ್ಸ್
ಸೂಪರ್.
ಪ್ರಾಬ್ಲಮ್ಸ್
ಓ, ಅದಿದ್ದಿದೆ ನಾವಿರೋವರೆಗೂ.
ಅದಕ್ಕೆ ಹೇಳಿದ್ದು.
ನಮಗೆ
ಓಕೆ, ಪ್ರಾಬ್ಲಮ್ಸ್
ಅದ್ ನಗೋದಲ್ಲ, ಅದು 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 ಕಷ್ಟ ಪಡೋದು.
ಕಷ್ಟ, ಅದನ್ನೇ ಹೇಳಿದ್ದು. ಪಾಸಾ? ಪ್ರಾಬ್ಲಮ್ಸ್
ಇಲ್ಲಿ ಯೋಚನೆ ಮಾಡ್ತೇವೆ, ಇಲ್ಲಿ ಯೋಚನೆ ಮಾಡ್ತೇವೆ.
ಆನ್ಸರ್ ಹೇಳ.
ಕಷ್ಟ, ಪ್ರಾಬ್ಲಮ್ಸ್.
ಪ್ರಾಬ್ಲಮ್ಸ್
ಪ್ರಾಬ್ಲಮ್ಸ್ ಒಳಗೋಗೋದು ಈಸಿ,
ಹಾ.
ಆಚೆ ಬರಕ್
ಗೊತ್ತಿಲ್ಲ. ಪಾಸಾ? ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸ್
ಪ್ರಾಬ್ಲಮ್ಸ್ ಬರೋದು ಈಸಿ, ಹೋಗೋದು ಕಷ್ಟ.
ಪ್ರಾಬ್ಲಮ್ಸ್
ಒಳಗೆ ಹೋಗೋದೇ ಕಷ್ಟ, ಹೊರಗೆ ಬರೋದು
ಯಾಕೆ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಸೇ ಇಲ್ವಾ?
ಇದೆ, ಬಟ್
ಹಾ, ಮತ್ತೆ ಪ್ರಾಬ್ಲಮ್ಸ್ ಈಸಿಯಾಗಿ ಬಂದ್ಬಿಡುತ್ತೆ, ಅದರಿಂದ ಆಚೆ ಬರೋದು ಕಷ್ಟ ಅಲ್ವಾ?
ಕಷ್ಟ ಅಲ್ಲಿ ಈಸಿಯಾಗಿ ತಗೊಳ್ತಿದ್ದೀವಿ ಅದನ್ನ.
ಅಯ್ಯಮ್ಮ ದೇವರೇ, ಏನ್ ಪಾಸಿಟಿವ್ ಮೈಂಡ್ ಸೆಟ್ ಗುರು, ಸೂಪರ್.
ಹೌದು, ಅದೇ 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 ತರ ಬೆಳಿಗ್ಗೆ ಎದ್ದ ಬೆಳಿಗ್ಗೆ.
ಹಾ, ಎಲ್ರು ಹಿಂಗೆ ಇರ್ಬೇಕು.